ಮಿತ್ರರೇ ನಮಸ್ಕಾರ, ಹೇಗಿದ್ದೀರಿ ಮಿತ್ರರೇ? ಭಾರತದಲ್ಲೇ ಅತ್ಯಂತ ಬಲಿಷ್ಠವಾಗಿರುವಂತಹ ಪಕ್ಷ ಭಾರತೀಯ ಜನತಾ ಪಕ್ಷ. ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂತಹ ಪಕ್ಷ ಭಾರತೀಯ ಜನತಾ ಪಕ್ಷ. 3 ಬಾರಿ ದೇಶವನ್ನು ಆಳುತ್ತಿರುವಂತಹ, ಮೂರನೇ ಬಾರಿ ದೇಶವನ್ನು ಆಳುತ್ತಿರುವಂತಹ ಪಕ್ಷ ಭಾರತೀಯ ಜನತಾ ಪಕ್ಷ. ಈ ಪಕ್ಷದ ರಾಜ್ಯಾಧ್ಯಕ್ಷರ ಚುನಾವಣೆ ಈಗ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಹೈಕಮಾಂಡಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರು, ಮೂರನೇ ಬಾರಿ ಹೋಮ್ ಮಿನಿಸ್ಟರ್ ಆಗಿರುವಂತಹ ಚಾಣಕ್ಯ, ಚುನಾವಣಾ ಚಾಣಕ್ಯ Amit Shah ಅವರು, ನಡ್ಡಾರವರು, ಬಹಳಷ್ಟು ನಾಯಕರಿದ್ದಾರೆ. ಅವರ ಉದ್ದೇಶ ಕರ್ನಾಟಕದಲ್ಲಿ ಉತ್ತಮವಾದಂತಹ ರಾಜ್ಯಾಧ್ಯಕ್ಷರ ನೇಮಕ ಮಾಡಬೇಕು ಅಂತ. ಯಾಕೆ ಸ್ನೇಹಿತರೆ, ಅವರೀಗ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಸುಪುತ್ರರಾದಂತಹ B.Y. ವಿಜಯೇಂದ್ರರವರನ್ನ ಅಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಗಾದಿಗೆ ಎಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು? ಹಾಗೂ ಅವರಿಗೆ ಒಂದು ಕಂಡೀಷನ್ ಮತ್ತು ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನು? ಏನದು ಕಂಡೀಷನ್, ಏನದು ಟಾಸ್ಕ್? ಹಾಗೂ ಈ ಕಂಡೀಷನ್ ಮತ್ತು ಈ ಟಾಸ್ಕ್ ಅನ್ನ ಕೇಳಿ ಕಾಂಗ್ರೆಸ್ ಹೈಕಮಾಂಡ್ ಕಂಗಾಲಾಗೋಗ್ಬಿಟ್ಟಿದೆಯಂತೆ. ಆ ಟಾಸ್ಕ್ ಅಲ್ಲಿ ಏನಿರ್ಬೋದು, ಆ ಕಂಡೀಷನ್ ಅಲ್ಲಿ ಏನಿರ್ಬೋದು, ಅದನ್ನ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivasprajakiya Belur. ಮಿತ್ರರೇ, ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ ಹಾಗೂ ಸಾಧ್ಯವಾದರೆ ಕಾಮೆಂಟನ್ನು ಮಾಡಿ. ಮಿತ್ರರೇ, ಈಗ B.Y. ವಿಜೇಂದ್ರರವರನ್ನೇ ಯಾಕೆ ಫೈನಲ್ ಮಾಡ್ತು? ನಂಬರ್ 1, ಭಾರತದ ದಕ್ಷಿಣ ಭಾರತದ ಹೆಬ್ಬಾಗಿಲು ಕರ್ನಾಟಕದಲ್ಲೇ ಈಗ BJP ನಾಯಕರ ಒಳಜಗಳದಿಂದ ಬಸವಳದೆ ಹೋಗಿದೆ. ಆ ಪಕ್ಷಕ್ಕೆ ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಈಗ ಬಲವರ್ಧನೆ ಬೇಕಾಗಿದೆ.
ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ನಾಯಕನನ್ನ ತಪಾಸಣೆಯಲ್ಲಿತ್ತು. ಒಂದು ವರ್ಷಗಳ ಕಾಲ ಅಳೆದು ತೂಗಿ ಯೋಚನೆ ಮಾಡಿ ವಿಜಯೇಂದ್ರರ ಹೆಸರನ್ನ ಈಗ ಫೈನಲ್ ಮಾಡಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಂಬರ್ 1, ಇದು ಇವರು ಸಂಘಟನಾ ಚತುರರು. ಸಂಘಟನೆ ಇದೆಯಲ್ಲ, ಅದನ್ನ ಮಾಡಲೇಬೇಕು. ಯಾವುದೇ ಪಕ್ಷ ಅಧ್ಯಕ್ಷರಾದ್ರೂ ಸಹಿತ ಸಂಘಟನೆಯನ್ನು ಮಾಡಬೇಕು. ಸಂಘಟನೆ ಇದ್ರೆ ಮಾತ್ರ ಸಂಘ ಇರುತ್ತೆ, ಸಂಘ ಇದ್ರೆ ಮಾತ್ರ ಅಧಿಕಾರ ಬರಲಿಕ್ಕೆ ಸಾಧ್ಯ. ನಂಬರ್ 2, ಅದಕ್ಕೆ ಒಂದು ಕಾರ್ಯಪಡೆ, ಅಂದ್ರೆ ಕಾರ್ಯಕರ್ತರ ಪಡೆ, ಒಂದು ಸೈನ್ಯ ಬೇಕು. ಆ ಸೈನ್ಯವನ್ನ ಸಜ್ಜುಗೊಳಿಸಬೇಕು. ಆ ಸಜ್ಜುಗೊಳಿಸುವ ಕಾರ್ಯವನ್ನ ವಿಜಯೇಂದ್ರರವರು ಬಹಳ ಅಮೂಲ್ಯವಾಗಿ, ಅಮೋಘವಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಪಕ್ಷವನ್ನ ಸಂಘಟಿಸಲಿಕ್ಕೆ, ಪಕ್ಷ ಕಾರ್ಯಕರ್ತನ ಹುರಿದುಂಬಿಸ್ಲಿಕ್ಕೆ ಸಂಪನ್ಮೂಲ ಬೇಕು. ಪಕ್ಷವನ್ನ ಗೆಲ್ಲಿಸ್ಲಿಕ್ಕೆ ಸಂಪನ್ಮೂಲ ಬೇಕು. ಆ ಸಂಪನ್ಮೂಲ ವ್ಯಕ್ತಿ ಅಂದ್ರೆ B.Y. ವಿಜಯೇಂದ್ರರವರು. ನಂಬರ್ 4, ಕನಸುಗಾರರಾಗಬೇಕು. ಪಕ್ಷದ ಅಧ್ಯಕ್ಷರು ಕನಸುಗಾರರಾಗಿರ್ಬೇಕು ಹಾಗೂ ದೊಡ್ಡ ಗುರಿಯನ್ನು ಇಟ್ಕೊಂಡಿರ್ಬೇಕು. ದೊಡ್ಡ ಗುರಿ, ಪಕ್ಷವನ್ನ ಮುಂದಿನ ಬಾರಿ ಅಧಿಕಾರಕ್ಕೆ ತರಲೇಬೇಕು ಅನ್ನೋದು ದೊಡ್ಡ ಗುರಿ. ಕನಸೇನು? ಏನಾದ್ರೂ ಮಾಡಿ ಆ ಕನಸನ್ನ ರೀಚ್ ಮಾಡಬೇಕು ಹಾಗೂ ಮಹತ್ವಾಕಾಂಕ್ಷಿಗಳಾಗಿರ್ಬೇಕು. ನಾಯಕರು, ಅಧ್ಯಕ್ಷರಾದವರು ಮಹತ್ವಾಕಾಂಕ್ಷಿಯಾಗಿರ್ಬೇಕು. ಏನ್ ಮಹತ್ವಾಕಾಂಕ್ಷೆ ಅವ್ರದ್ದು? ಮುಂದಿನ ಬಾರಿ ಪಕ್ಷವನ್ನ ಅಧಿಕಾರಕ್ಕೆ ತಂದು ಪಕ್ಷದ ಚಿಹ್ನೆಯಡಿ ನಾನು ಗೆದ್ದು ನಮ್ಮ ಪಕ್ಷವನ್ನು ಗೆಲ್ಲಿಸಿ ನಾನೇ ಮುಖ್ಯಮಂತ್ರಿ ಆಗ್ಬೇಕು, ಅಥವಾ ನಮ್ಮ ಪಕ್ಷದ ಯಾರೊಬ್ಬ ನಾಯಕರಾದರೂ ಸಹಿತ ಮುಖ್ಯಮಂತ್ರಿ ಆಗ್ಲಿ ಅನ್ನುವಂಥ ದೊಡ್ಡ ಆಕಾಂಕ್ಷೆ ಇದೆ. ಅದಕ್ಕೋಸ್ಕರ B.Y. ವಿಜಯೇಂದ್ರರವರನ್ನ ಪಕ್ಷದ ಅಧ್ಯಕ್ಷರಾಗಿ ಫೈನಲ್ ಮಾಡಿದ್ದಾರೆ. B.Y. ವಿಜಯೇಂದ್ರರವ್ರನ್ನೇ ಯಾಕೆ ಮಾಡಿದ್ರು ಅಂತಂದ್ರೆ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಕಾಂಗ್ರೆಸ್ ಯಾವ ಮಟ್ಟಕ್ಕಿದೆ ಅಂದ್ರೆ 138 ಸೀಟ್ ಗೆದ್ದು ಅಬ್ಸಲ್ಯೂಟ್ ಮೆಜಾರಿಟಿ ಇದೆ. ಅದಕ್ಕಿಂತ ಮುಖ್ಯವಾಗಿ ಬಲಾಢ್ಯ ನಾಯಕರಾದಂತಹ CM ಸಿದ್ದರಾಮಯ್ಯನವರು ಹಾಗೂ ಸಂಘಟನಾ ಚತುರರಾದಂತಹ DCM DK Shivakumar ಅವರ ಒಗ್ಗಟ್ಟಿನಲ್ಲಿ ಪಕ್ಷ ಬಲಾಢ್ಯವಾಗಿದೆ. ಆ ಪಕ್ಷವನ್ನ ಸೋಲಿಸಬೇಕು ಅಂದ್ರೆ ಸರಿಯಾದಂತಹ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಬೇಕೇ ಬೇಕು. ಅದಕ್ಕೋಸ್ಕರ B.Y. ವಿಜಯೇಂದ್ರ ಅವರನ್ನ ಈ ಸಾರಿ ಅಧ್ಯಕ್ಷರಾಗಿ ಫೈನಲೈಸ್ ಮಾಡಿದೆ. ಅದೇ ರೀತಿ ಇನ್ನೊಂದು ಅವ್ರಿಗೆ ಕಂಡೀಷನ್ ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಪಕ್ಷದ ಯಾವುದೇ ಸಮಸ್ಯೆಗಳು ಬಂದರೂ ಸಹಿತ ಅದನ್ನ ನೇರವಾಗಿ ತಾವೇ ಹೋಗಿ ಖುದ್ದು ಹೋಗಿ ಅವ್ರನ್ನ ಭೇಟಿ ಮಾಡಿ ಪರಿಹಾರ ಮಾಡ್ಕೋಬೇಕು. ನಂಬರ್ 1. ನಂಬರ್ 2, ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಬಾರ್ದು. ನಂಬರ್ 3, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ತಪ್ಪು ನಡೆದ್ರೂ ಸಹಿತ ಅಲ್ಲಿ ಅವರಿದ್ದು ಅದನ್ನ ಜನರಿಗೆ ತಿಳಿಸ್ಬೇಕು, ಜನರಲ್ಲಿ ಮನವರಿಕೆ ಮಾಡಬೇಕು ಹಾಗೂ ಪಕ್ಷವನ್ನ ಅದಕ್ಕೆ ಉಪಯೋಗಿಸ್ಕೋಬೇಕು. ಹಾಗೂ ಪ್ರತಿಭಟನೆಗಳನ್ನ, ದೊಡ್ಡ ದೊಡ್ಡ ಸಮಾರಂಭಗಳನ್ನ ಮಾಡಿ ಜನರಿಗೆ ಈ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡಿಸ್ಬೇಕು. ಅದರೊಟ್ಟಿಗೆ ಪಕ್ಷವನ್ನ ಮುಂದಿನ ಬಾರಿ ಅಧಿಕಾರಕ್ಕೆ ತರಬೇಕು, ಅಧಿಕಾರಕ್ಕೆ ತರಬೇಕು. ಸ್ನೇಹಿತರೆ, ಇದು B.Y. ವಿಜಯೇಂದ್ರರವರನ್ನ ಅಧ್ಯಕ್ಷರಾಗಿ ಚುನಾಯಿಸೋದಕ್ಕೆ ಕಾರಣಗಳು. ಕಂಡೀಷನ್ ಏನು? ಮೇನ್ ಕಂಡೀಷನ್ನೇ ಅಧಿಕಾರಕ್ಕೆ ತರಬೇಕು, ಎಲ್ಲ ಹಿರಿಯರನ್ನ ಗೌರವಿಸಬೇಕು, ಎಲ್ಲ ಕಿರಿಯರಿಗೆ ಪ್ರೋತ್ಸಾಹ ಕೊಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಒಂದು ಸಂಘ ಪರಿವಾರದವರಿಗೆ ಯಾವುದೇ ನೋವು ಆಗ್ದಂಗೆ ಸಂಘದ ಅಧ್ಯಕ್ಷರು ಎಲ್ಲರನ್ನ ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು. ಟಾಸ್ಕ್ ಏನಪ್ಪಾ? ಟಾಸ್ಕ್ ಅಂದ್ರೆ ಅವಕಾಶ ಸಿಕ್ಕಿದ್ರೆ ಸಮಾಧಾನ ಭೇದವನ್ನು ಉಪಯೋಗಿಸಿ ಕಾಂಗ್ರೆಸ್ ಪಕ್ಷವನ್ನ ಅದರಲ್ಲಿರುವಂತಹ ಭಿನ್ನ ಮತವನ್ನು ಉಪಯೋಗಿಸ್ಕೊಂಡು ಬಹುಬೇಗ ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ತರಬೇಕು. ಇದರ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಈಗ CM ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಿಗೆ ಭಿನ್ನಮತ ಇದೆ ಅಂತ, ಅದರಲ್ಲಿ ಒಬ್ಬರನ್ನ DK Shivakumar ಅವರನ್ನ ಪಕ್ಷಕ್ಕೆ ಇನ್ವೈಟ್ ಮಾಡಿ ಅವರನ್ನೇ ಅಧ್ಯಕ್ಷರು ಮಾಡಿ ಅಥವಾ ಅವರನ್ನೇ ಮುಖ್ಯಮಂತ್ರಿ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು. ಮತ್ತು ಮುಂದಿನ ಬಾರಿ ಇದನ್ನ ಕೇಳಿ ಅಧಿಕಾರಕ್ಕೆ ತರಬೇಕು. ಸ್ನೇಹಿತರೆ, ಇದನ್ನ ಕೇಳಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಗಲಿಬಿಲಿಯಾಗ್ಬಿಟ್ಟಿದೆ. ಯಾಕಪ್ಪ ಅಂದ್ರೆ DK Shivakumar ಅವರಿಗೆ ಮುಖ್ಯಮಂತ್ರಿ ಅಧಿಕಾರವನ್ನು ಕೊಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ BJP ಅದನ್ನ ಕೊಡ್ಲಿಕ್ಕೆ ರೆಡಿ ಇದೆ. ಅದಕ್ಕೋಸ್ಕರನೇ B.Y. ವಿಜಯೇಂದ್ರರವರನ್ನ ಅವರು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅನ್ನೋ ಸತ್ಯ ಕಾಂಗ್ರೆಸ್ ಹೈಕಮಾಂಡ್ಗೆ ತಿಳಿದು ಕಾಂಗ್ರೆಸ್ ಹೈಕಮಾಂಡ್ ಅಥವಾ ಕಾಂಗ್ರೆಸ್ ಪಕ್ಷ ಗಲಿಬಿಲಿ ಆಗ್ತಾ ಇದೆ, ಕಂಗಾಲಾಗೋಗಿದೆ. ಇದು ನನ್ನ ಇವತ್ತಿನ ವಿಚಾರ. ಈ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.